ಸ್ಮರಿಸಿಕೊಂಡು ಶತಾಯುಷಿಗಳು ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ಶಿಕ್ಷಣ ಪ್ರೇಮಿಗಳು, ಅನುಭವ ಮಂಟಪದ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕರು ಹಾಗೂ ನಮ್ಮೆಲ್ಲರ ಆಶ್ರಯದಾತರು, ಮಾತೃ ಹೃದಯಗಳಾದಂತಹ ಹಾಗೂ ಇಂದಿನ ಅಪರೂಪದ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಂತಹ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಪರಮ ಪೂಜ್ಯರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟೋದ್ರ ಮುಖಾಂತರ. ಅದೇ ರೀತಿ ಯುವ ಸಂಸದರು, ಶ್ರೀಮಠದ ಭಕ್ತರು, ಶ್ರೀಮಠದ ಪ್ರತಿಯೊಂದು ಕಾರ್ಯಗಳಿಗೆ ತನು ಮನ ಧನದಿಂದ ಸಹಾಯ ಸಹಕಾರವನ್ನು ಸದಾ ಬೆಂಬಲವನ್ನು ಕೊಡ್ತಾ ಬರ್ತಕ್ಕಂತಹ ಯುವ ನಾಯಕರು ಆದಂತಹ ಉತ್ಸಾಹಿಗಳಾದಂತಹ ಶ್ರೀಯುತ ಸಾಗರ್ ಖಂಡ್ರೆ ಸರ್ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ ಶ್ರೀಮಠದ ಪರವಾಗಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟುವ ಮುಖಾಂತರ. ಅದೇ ರೀತಿಯಾದಂತಹ ಎಲ್ಲ ಶರಣ ತಂದೆ ತಾಯಿಗಳವರಿಗೂ ಹಾಗೂ ಪತ್ರಕರ್ತರಾದಂತಹ ನಮ್ಮ ಸೂರ್ಯ ಸರ್ ಅವರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಶಿಕ್ಷಕರಿಗೂ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಬಯಸ್ತೇನೆ. ಈಗ ಆಯ್ತು. ನಲವತ್ತಾರನೆಯ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ಪ್ರತಿ ವರ್ಷ ಪರಮಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ಹಾಗೂ ನಮ್ಮ ಸಚಿವರು ಆದಂತಹ ಶ್ರೀಯುತ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೀತಾ ಬರ್ತಕ್ಕಂಥದ್ದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಅಂತಹ ಒಂದು ಕಾರ್ಯಕ್ರಮದ ಭೀತಿ ಪತ್ರವನ್ನು ನಲವತ್ತಾರನೆಯ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪದ ಉತ್ಸವವನ್ನು ಅತ್ಯಂತ ಪ್ರತಿ ವರ್ಷ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ನಡೀತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಅಂತಹ ಒಂದು ಕಾರ್ಯಕ್ರಮದ ಭೀತಿ ಪತ್ರವನ್ನು ಪರಮಪೂಜ್ಯರ ಲಿಂಗಹಸ್ತದಿಂದ ಹಾಗೂ ಸಾಗರ್ ಖಂಡ್ರೆ ಸಾಹೇಬರ ಒಂದು ಲಿಂಗಹಸ್ತದಿಂದ ಈಗ ಲೋಕಾರ್ಪಣೆಗೊಳ್ತಾ ಇದೆ. ಸರ್ ಅವರು ಅದನ್ನು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಚಲೋ ಆ ಕಡೆ ಬರ್ರಿ.
ಓಂ ಶ್ರೀ ಬಸವಲಿಂಗಾಯ
ಇಲ್ಲ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಸ್ವಲ್ಪ ಸ್ವಲ್ಪ ರೊಕ್ಕ ತಗರಲ್ಲ. ಸ್ವಲ್ಪ.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
Basava claps go. ಎಲ್ಲ ವಿದ್ಯಾರ್ಥಿಗಳೇ, ಸಾಬೂರು ಸಾಗರ್ ಸಾಬೂರನ್ನು ಸುಂದರ್ ಕ್ಲಾಪ್ಸ್ ಹೊಡೆಯೋದನ್ನ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಪ್ರಸ್ತಾಪಿಸೋದನ್ನು ಕಂಡಿದ್ದೇವೆ. ಮತ್ತೊಂದ್ಸಲ ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ. ಆಲಿಸೋಣ. ನೇರವಾಗಿ ಕೂತ್ಕೊಳ್ಳಿ. ಸಾವಧಾನ.
ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಪೂಜ್ಯ ಶ್ರೀ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರ ಪಾದಗಳನ್ನು ನಮಸ್ಕರಿಸುತ್ತಾ, ಪೂಜ್ಯ ಶ್ರೀ ಗುರು ಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ, ಇಲ್ಲಿ ಉಪಸ್ಥಿತಿರುವ ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲ ಪತ್ರಕರ್ತರಿಗೂ, ಎಲ್ಲ ನಮ್ಮ ತಾಯಂದಿರಿಗೂ, ಎಲ್ರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಏನು ನಾವು ನಲವತ್ತಾರನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ನಾವೇನು ನಾವು ಬಿಡುಗಡೆ ಮಾಡಿದೀವಿ, ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಿ. ಇದರಲ್ಲೂ ಬಹಳ ಸಂತೋಷ ಆಗ್ತದೆ. ಈಗ ಯಾವಾಗಲೂ ನಾವು ಏನೇ ಒಂದು ಮಾಡ್ತೀವಿ, ನಾವು ಮಠಕ್ಕೆ ಬಂದು ನಾವು ಆ, ಗುರುಗಳ ಆಶೀರ್ವಾದ ತಗೊಂಡು ನಾವು ಮಾಡ್ತೀವಿ. ಅದಕ್ಕೆ ಇವತ್ತಿನ ದಿವಸ ಕೂಡ ಏನು ನಾವು ಪೋಸ್ಟರ್ ಬಿಡುಗಡೆ ಮಾಡಿದ್ದೀವಿ, ಬಹಳ ಸಂತೋಷ ಆಗಿದೆ. ಎಷ್ಟಾಯ್ತು ಅಷ್ಟು ಜನ ನಾವು ಕೂಡ ಎಲ್ಲರೂ ಸೇರ್ಬೇಕು, ಕಾರ್ಯಕ್ರಮದಲ್ಲಿ ನಾವು ಭಾಗ್ಯ ಭಾಗಿಯಾಗಬೇಕು. ಮತ್ತು ನೀವೆಲ್ಲ ವಿದ್ಯಾರ್ಥಿಗಳು ನಿಮಗೂ ಕೂಡ ಬಹಳಷ್ಟು ಒಂದು ಲಕ್ಕಿ ಅಂತ ನಾನು ಹೇಳ್ಬೋದು. ಯಾಕಂತಂದ್ರೆ ಎಷ್ಟೋ ಕಡೆ ನಾನು ಕೂಡ ಎಲ್ಲ ಕಡೆ ಶಿಕ್ಷಣ ಸಂಸ್ಥೆಗಳನ್ನು ನೋಡಿದ್ದೀನಿ, ಆದ್ರೆ ನಿಮ್ಮ ತರ ಡಿಸಿಪ್ಲಿನ್ ಇರ್ಬೋದು, ನಿಮ್ಗೆ ಎರಡೂ ಸಿಗತ್ತೆ, ಶಿಕ್ಷಣನೂ ಸಿಗ್ತಾ ಇದೆ, ಸಂಸ್ಕಾರನೂ ಸಿಗ್ತಾ ಇದೆ. ಬಹಳಷ್ಟು ಕಡೆ ಶಿಕ್ಷಣ ಸಿಕ್ಕರೆ ಸಂಸ್ಕಾರ ಸಿಗಲ್ಲ. ಅದಕ್ಕೆ ನಿಮ್ಗೆ ಎರಡೂ ಸಿಗ್ತಾ ಇದೆ, ಅದು ನಿಮ್ಗೆ ನಿಮ್ಮ ಭಾಗ್ಯ ಅಂತ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ನೀವು ಕೂಡ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ನೋಡ್ತೀನಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಕೂ ತಾವೆಲ್ಲರೂ ಬಂದು ನೀವು ಕೂಡ ಚೇರಲ್ಲಿ ಕುಂತು ನೀವು ಕೂಡ ಆಲಿಸ್ತೀರಿ. ಗುರುಗಳ ಆಶೀರ್ವಚನ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನೀವು ಕೂಡ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗ್ತೀರಿ. ನೀವು ಕೂಡ ಇದನ್ನೇ ನೀವು ಮುಂದುವರಿಸಿ. ನೀವು ಏನೇ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದಾಗ ಕೂಡ ಏನ್ ಅನ- ಏನ್ ಸ್ಪೀಕರ್ಸ್ ಯಾರು ಮಾತಾಡ್ತಾ ಇದ್ದಾರೆ ಅವ್ರ ಅನುಭವ ನೀವು ಸರಿಯಾಗಿ ನೀವು ಕೇಳ್ಕೋಬೇಕು. ಯಾಕಂದ್ರೆ ಯಾವಾಗ್ಲೂ ಯಾವುದೇ ಒಂದು ಕಾರ್ಯಕ್ರಮ ಇರುತ್ತೆ, ನಾನು ನೋಡ್ತೀನಿ ಬಹಳ ಆ ಒಳ್ಳೆ ಒಳ್ಳೆ ಮಾತಾಡೋರು ಬರ್ತಾರ. ಈಗ ಎಷ್ಟೋ ಸಲ ಬಹಳ ಹಿರಿಯರು ಗವರ್ನರ್ಗಳು ಗವರ್ನರ್ ಬಂದಾರ, ಸಚಿವರು ಇರ್ತಾರ, ಪತ್ರಕರ್ತರು ಹಿರಿಯ ಪತ್ರಕರ್ ಪತ್ರಕರ್ತರು ಇರ್ತಾರ. ಅದಕ್ಕೆ ಅವ್ರ ಅನುಭವ ನೀವು ಕೂಡ ಆಲಿಸ್ಬೇಕು. ಯಾಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಜೀವನದಲ್ಲಿ ಅನುಭವ. ಈ ಅನುಭವ ನೀವು ಸರಿಯಾಗಿ ನೀವು ತಗೊಂಡು ನೀವು ಒಳ್ಳೆ ರೀತಿಯ ಜೀವನ ಮಾಡಿದ್ರೆ ಅಂತಂದ್ರೆ ನಿಮಗೂ ಕೂಡ ಒಳ್ಳೇದಾಗತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಮತ್ತೆ ಅನುಭವ ಮಂಟಪ ಬಗ್ಗೆ ನಾನೇನು ಮತ್ತೆ ಹೇಳೋದ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ, ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಇದೆ. ಬರುವ ಈಗ ವರ್ಷಗಳಲ್ಲಿ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಗೆ ಕಾರ್ಯಕ್ರಮ ಇದೆ. ಆ, ಆದ್ರೂ ಕೂಡ ಈಗೇನು ಒಂದು ಬಹುಶಃ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಆ, ಹೊಸದಾಗಿ ಅನುಭವ ಅನುಭವ ಮಂಟಪ ಕೂಡ ನಿರ್ಮಾಣ ಆ, ವಾಗಿರುತ್ತೆ. ಅನುಭವ ಮಂಟಪ ನಿರ್ಮಾಣ ಆಗಿದಾಗ ಮತ್ತೆ ಇನ್ನು ಗುರುಗಳ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ನಾವು ಹೋಗಿ ಆ ಕಾರ್ಯಕ್ರಮ ಮಾಡ್ಬೋದು ಅಂತೂ ಕಾರ್ಯಕ್ರಮ ಮಾಡ್ಬೋದು. ಅದಕ್ಕೆ ಮತ್ತೊಂದ್ಸಲ ತಮ್ಗೆಲ್ಲರಿಗೂ ಇವತ್ತಿನ ದಿವಸ ನನಗೆ ಆ ಪೂಜ್ಯ ಗುರುಗಳು ನನಗೆ ಕರೆದು ನನಗೆ ಆಹ್ವಾನ ಮಾಡಿ ನನಗೆ ಇದು ವಾಲ್ ಪೋಸ್ಟ್ ಬಿಡುಗಡೆ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಮತ್ತೆ ಮಾತಾಡೋಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ನನ್ನ ವತಿಯಿಂದ ನಾನು ಧನ್ಯವಾದ ಸಲ್ಲಿಸಿ ಎರಡು ಮಾತು ಮುಗಿಸ್ತೀನಿ.
ಸಾಯಿಗರ್ ಸಾಹೇಬರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಈಗ ಪರಮ ಪೂಜ್ಯರಿಂದ ಅವರಿಗೆ ಗೌರವ ಸನ್ಮಾನವನ್ನು ಆಶೀರ್ವಾದವನ್ನು ನೀಡ್ತಾ ಇದೆ. ಅವರು ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಜೋರ ಸುಂದರ್ ಕ್ಲಾಪ್ಸ್ ಗೋ. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೆಲ್ಲರ ಆಶ್ರಯದಾತರಾದಂಥ ಪರಮ ಪೂಜ್ಯರ ಆಶೀರ್ವಾದದ ನುಡಿಯನ್ನ ನಾವು ನೀವೆಲ್ಲ ಆಲಿಸೋಣ. ಶಿರಪ್ಪ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಗುರುಗಳನ್ನು ಸ್ಮರಿಸಿಕೊಂಡು ಇವತ್ತಿನ ಸಮಾರಂಭಕ್ಕೆ ಆಗಮಿಸಿರುವಂಥ ನಮ್ಮ ಸಂಸದರು ಸಾಗರ್ ಖಂಡ್ರೆಯವರಿಗೂ ಶರಣಾರ್ಥಿಗಳನ್ನು ಹೇಳಿ, ಇಲ್ಲಿ ನಮ್ಮ ದಾಡ್ಗಿಯಿಂದ ಬಸವತತ್ವ ನಿಷ್ಠಾವಂತರಾದ ನಾಗಶೆಟ್ಟಿ ಚೌಡ ಅವರು, ನಮ್ಮ ಸಂತೋಷ್ ಅಟ್ಪದವರು, ನಮ್ಮ
ಶಿರಪ್ಪ ಸೌಂಡ್ ಪ್ರೇಮಲತಾ.
ಪ್ರೇಮಲ ತೊಂಡಾರೆಯವರು, ಮಹಾನಂದ ದೇಶಮುಖ್ ಅವರು, ಎಲ್ಲ ಶಿಕ್ಷಕರು, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪತ್ರಕರ್ತ ಸುರೇಶ್ ಅವರು ಮತ್ತೆ ಸಿಟ್ಟು ಸಿಟ್ಟಾಗಿಲ್ಲ ನನಗೆ,
ಸುರೇಶ್ ಅನ್ನೋದು
ಎಲ್ಲರೂ ತಗೊಂಡಾರ ನಾನು ಬಿಟ್ಟಾರ ಅಂತ. ಅದಕ್ಕೆ ಅನುಭವ ಮಂಟಪ ಅಂದ್ರೆ ನಮ್ಮೆಲ್ಲರದು ಹಾರ್ಟ್ ಹಾರ್ಟ್ ಇದ್ದಂಗೆ, ಅದು ಹೃದಯ ಇದ್ದಂಗೆ.
ಹೌದು
ಎಲ್ಲ ಅನೇಕ ಬಸವ ಸಂಘಟನೆಗಳು ಇರ್ತಾವೆ, ಇದ್ರೂ ಎಲ್ಲರದು ಕೆ ಎಲ್ಲ ಬಸವ ಸಂಘಟನೆಗಳ ಕೇಂದ್ರ ಸ್ಥಾನ ಯಾವುದು ಅಂದ್ರೆ ಅದು ಅನುಭವ ಮಂಟಪ.
ಹೌದು. ಹ್ಮ್
ಆ ಅನುಭವ ಮಂಟಪ ಅದು ಜಾಗತಿಕ ಮಟ್ಟದಲ್ಲಿ ಬೆಳೆಸ್ಬೇಕಾಗ್ಯದ.
ಹ್ಮ್
ಅಲ್ಲಿನ ಕಾರ್ಯಕ್ರಮ ಅದು ಬರೇ ರಾಜ್ಯ ಮಟ್ಟದ್ದಲ್ಲ, ರಾಷ್ಟ್ರ ಮಟ್ಟದ್ದಲ್ಲ, ಜಾಗತಿಕ ಮಟ್ಟದ್ದು ಕಾರ್ಯಕ್ರಮ ಆಗಬೇಕು.
ಹ್ಮ್
ಆ ದಿಸೆಯಲ್ಲಿ ನಾವೆಲ್ಲರೂ ಪ್ರಯತ್ನ ಪರಿಶ್ರಮ ಮಾಡಬೇಕು. ಅದನ್ನು ನಿಧಾ ಈ ಮೊದಲಿನಕ್ಕಿಂತಲೂ ಭಾಳ ಎರಡು ಪಟ್ಟು ಹತ್ತು ಪಟ್ಟು ಈ ದೊಡ್ಡ ಪ್ರಮಾಣ ನಡೆದದು, ಇನ್ನೂ ಹೆಚ್ಚಾಗಬೇಕು. ಎಲ್ಲ ದೇಶಗಳಿಂದ ಪ್ರತಿನಿಧಿಗಳು ಆ ಅನುಭವ ಮಂಟಪ ಉತ್ಸವಕ್ಕೆ ಬರಬೇಕು. ಅಂಥ ಒಂದು ಕಾಲ ಬರ್ತದೆ, ನಾವೆಲ್ಲರೂ ನೋಡಬೇಕು. ಮತ್ತು ಆ ಕಾರ್ಯಕ್ರಮದ ವೈಶಿಷ್ಟ್ಯ ಏನಂತಂದ್ರೆ, ಅನುಭವ ಮಂಟಪದ ಮೂಲಕ ಯಾವ ಅನುಭವ ಮಂಟಪದಿಂದ ಪ್ರಜಾಧರ್ಮ, ಸಮಾನತೆಯ ತತ್ವ, ಹೆಣ್ಣು ಮಕ್ಕಳಿಗೆ ಸಮಾನತೆ, ವಯಸ್ಕರಿಗಾಗಿ ಶಿಕ್ಷಣ, ವೇಶ್ಯಾವೃತ್ತಿ ನಿರ್ಮೂಲನೆ, ಇಂಥವೆಲ್ಲ ಕಾರ್ಯಕ್ರಮ ಅನುಭವ ಮಂಟಪದಿಂದಲೇ ಜಾರಿಯಾಗಿದ್ದು. ಅದನ್ನು ಮತ್ತೀಗ ಅದನ್ನು ಈಗ ಸದ್ಯ ಸರ್ಕಾರ ಅದನ್ನೆಲ್ಲ ಮಾಡ್ತಾ ಇದೆ. ಸಂವಿಧಾನ ರೂಪದಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ರೂಪದಲ್ಲಿ ಬಸವ ತತ್ವವನ್ನೇ ಅವರು ಸಂವಿಧಾನ ರೂಪದಲ್ಲಿ ಅಳವಡಿಸಿದ್ದಾರೆ. ಅದ ಆ ದೃಷ್ಟಿಯಿಂದ ನಾವು ನಾವು ನೀವೆಲ್ಲರೂ ಸೇರಿ ಆ ಅನುಭವ ಮಂಟಪವನ್ನು ಈಗ ಕಟ್ಟಡ ಅಂತೂ ಬೃಹತ್ ಪ್ರಮಾಣದಲ್ಲಿ ನಡೆದದು. ಆ ಈಶ್ವರ್ ಖಂಡ್ರೆಯವರ ಪ್ರಯತ್ನ ಪರಿಶ್ರಮದಿಂದ ಅದನ್ನು ಮತ್ತು ಬಜೆಟು ಎಸ್ಟಿಮೇಟ್ ಹೆಚ್ಚಾಗಿತ್ತು, ಮತ್ತು ನೂರಾರು ಕೋಟಿ ಹೆಚ್ಚಿಗೆ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅದೆಲ್ಲ ನಡೆದು ಕಟ್ಟಡ ತಯಾರಾಗ್ತದೆ. ಕಟ್ಟಡ ಆದಾಗ ಕಾರ್ಯಕ್ರಮ ನಡೆಯೋದು ಬಹಳ ಮಹತ್ವದ್ದು, ಕಟ್ಟಡದ ಚಟುವಟಿಕೆ ನಡೆಯೋದು ಬಹಳ ಮಹತ್ವದ್ದು. ಆ ದೃಷ್ಟಿಯಿಂದ ನಾವೆಲ್ಲರೂ ಜಾಗತಿಕ ಮಟ್ಟದಲ್ಲಿ ಬೆಳೆಸಲಿಕ್ಕೆ ಸನ್ನದ್ಧರಾಗಬೇಕು. ವಿಶ್ವದ ಮಟ್ಟದ.